ಹಲೋ, ಎಲ್ರಿಗೂ ನಮಸ್ಕಾರ. Welcome to Siddu by YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇದೆ. ಆದರೆ ನಮ್ಮ ಉತ್ತರ ಕರ್ನಾಟಕ ಸೈಡು ಈ ಹಬ್ಬನ ಆಚರಿಸಲ್ಲ. ಬೆಂಗಳೂರಲ್ಲಿ ಮಾತ್ರ ಎಲ್ಲರೂ ಆಚರಿಸ್ತಾರೆ. ಸೊ ಹಾಗಾಗಿ ನನಗೆ ಕೆಲಸ ರಜೆ ಕೊಟ್ಟಿದ್ದಾರೆ. ಆದರೆ ನಮ್ಮ ಯಜಮಾನ್ರಿಗೆ ಮಾತ್ರ ಕೆಲಸ ರಜೆ ಇಲ್ಲ, ಯಾಕಂದರೆ ಅವರು ಆನ್ಲೈನ್ ವರ್ಕ್ ಮಾಡ್ತಾರೆ. ಸೊ ಹಾಗಾಗಿ ಅವರು ಆನ್ಲೈನ್ ವರ್ಕಿಗೆ ಹೋಗಿದ್ದಾರೆ. ನಾನೊಬ್ಬಳೇ ಇವತ್ತು ಮನೇಲಿದ್ದಿದ್ದೀನಿ. ಅದಕ್ಕೆ ನಾನು ಮತ್ತು ಪೂಜಾ ಇಬ್ಬರು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ಕಷ್ಟ ದೂರ ಆಗಲಿ, ಆಯಸ್ಸು, ಆರೋಗ್ಯ, ಶಾಂತಿ ಮತ್ತು ಲಕ್ಷ್ಮಿ ಎಲ್ರಿಗೂ ಒಲಿಸ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ, ದೇವಸ್ಥಾನಕ್ಕೆ ಹೋಗೋಣ. ನಾವಿವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಕಾಲು ತೊಳ್ಕೊಂಡು ದೇವ್ರ ದರ್ಶನಕ್ಕೆ ಹೋಗೋಣ ಬನ್ನಿ.
ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ.
ಇವಾಗ ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ಇಸ್ಕೊಂಡು ಇವಾಗ ಕುತ್ಕೊಂಡಿದ್ದೀವಿ. ನಾವು ಈ ದೇವಸ್ಥಾನಕ್ಕೆ ಅವಾಗ ಅವಾಗ ಬರ್ತಾ ಇರ್ತೀವಿ. ಈ ದೇವಸ್ಥಾನ ಅಂದರೆ ನಂಗಂತೂ ತುಂಬ ಇಷ್ಟ. ಇವಾಗ ದೇವ್ರ ದರ್ಶನ ಅದೆಲ್ಲ ಮಾಡ್ಕೊಂಡು ಪ್ರಸಾದ ಅದೆಲ್ಲ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದಲ್ಲಿ ಯಾವ್ಯಾವ ದೇವರಿದೆ ಅಂದರೆ ನಮ್ಮ ಬಾಸ್ ಆಂಜನೇಯ, ಲಕ್ಷ್ಮಿ, ವೆಂಕಟೇಶ್ವರ, ಶಿವ, ಗಣೇಶ, ಶನಿದೇವರು, ಚಾಮುಂಡಿ, ಇಷ್ಟು ದೇವರಿದೆ. ಇಷ್ಟನೇ ದೇವಸ್ಥಾನದಿಂದ ಮನೆಗೆ ಬಂದೆ. ನಾನು ಬರೋಷ್ಟೊತ್ತಿಗಾಗಲೇ ನಮ್ಮ ಮಾವನೂ ಬಂದ್ಬಿಟ್ಟಿದ್ದಾರೆ. ಬಂದು ಒಳ್ಳೆ ಮದುವೆ ಗಂಡು ಥರ ರೆಡಿಯಾಗಿ ಕುತ್ಕೊಂಡಿದ್ದಾರೆ. ಮತ್ತು ಅವ್ರ ಜೊತೆ ಇನ್ನೊಂದು ತಗೋ ಬಂದಿದ್ದಾರೆ. ಇದೇನಪ್ಪ ಅಂದರೆ ನಮ್ಮ ಮದುವೆ ಆಲ್ಬಮ್ಮು. ಅವಾಗ್ಲಿಂದ ನೋಡೋಣ ಅಂದರೆ ಕೊಡ್ತಾನೆ ಇಲ್ಲ ಮದುವೆ ಆಲ್ಬಮ್ಮು. ಕೊಡು ನೋಡೋಣ ಮದುವೆ.
ಕೊಡಬೇಕು.
ಅವ್ರಿಗೆಲ್ಲ ತೋರಿಸ್ಬೇಕು ಅದಕ್ಕೆ.
ಅವ್ರಿಗೆಲ್ಲ ನಾನು ತೋರಿಸ್ತೀನಿ. ನೀನು ಆಚೆ ಹೋಗ್ಬಿಡು.
ಇಲ್ಲ ಇಲ್ಲ, ನಾನು ಆಚೆ ಹೋಗಲ್ಲ, ನಾನು ನೋಡಬೇಕು ಮದುವೆ ಆಲ್ಬಮ್.
ಏನಿಲ್ಲ, ಇವಾಗ ನೀನು ಬೆಳಿಗ್ಗೆ ನನ್ನೊಬ್ಬನ್ನ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋದೆ ತಾನೆ?
ಹಾಂ.
ಹಾಂ.
ಮತ್ತು ನೀನು ಕೆಲ್ಸಕ್ಕೆ ಹೋಗಿದ್ದೆ, ಅದಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ.
ನಾನು ಕೆಲ್ಸಕ್ಕೆ ಹೋಗಿದ್ದು ಆಲ್ಬಮ್ ತಗೊಬರ್ಬೇಕಂತಾನೆ ಹೋಗಿದ್ದು.
ಹೌದಾ? ನಂಗೆ ಗೊತ್ತಿರ್ಲಿಲ್ವಲ್ಲ, ಮತ್ತೆ ಹೇಳ್ಬೇಕಿತ್ತು, ನಾನು ಇರ್ತಾ ಇದ್ದೆ, ಕಾಯ್ತಾ ಇದ್ದೆ.
ಹ್ಞೂ, ಆಯಿತು, ಇವಾಗೇನು ಆಯಿತು, ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ನಾನು ಮದುವೆ ಆಲ್ಬಮ್ ತೋರಿಸ್ತೀನಿ, ಆಚೆ ಹೋಗು.
ಹಾಂ, ಇಲ್ಲ ಇಲ್ಲ, ನಾನು ನೋಡ್ತೀನಿ, ನಾನೇ ತೋರಿಸ್ತೀನಿ.
ಆಗಲ್ಲ,
ನಾನು ತೋರಿಸ್ತೀನಿ, ನಮ್ಮ ಫ್ಯಾಮಿಲಿನೆಲ್ಲ ನಾನು ಪರಿಚಯ ಮಾಡಿಕೊಡ್ತೀನಿ.
ಆಗಲ್ಲ, ಆಗಲ್ಲ.
ಪ್ಲೀಸ್ ಪ್ಲೀಸ್. ಆಯಿತಾ, ಫ್ರಂಟ್ ಆದರೆ ತೋರಿಸು, ಬ್ಯಾಕ್ ತೋರಿಸ್ತಾ ಇದೀಯಾ ಅದ್ರದ್ದು.
ಓಕೆ.
ನೋಡಿ ನಮ್ಮ ಮದುವೆ ಆಲ್ಬಮ್ ಫ್ರಂಟ್. ಇದು ನಾಳೆ, ಇದು ಏನಿದ್ರ ಹೆಸರು?
ಹಾಂ, ಇದ್ರ ಹೆಸರು ಮದುವೆ ಆಲ್ಬಮ್.
ಇದು ಹೆಸರೇನು? ಹಾಂ, ಸೂಟ್ ಕೇಸ್ ಅಲ್ಲ, ಸೂಟ್ ಕೇಸ್, ಸೂಟ್ ಕೇಸ್.
ಹಾಂ, ಇದ್ರ ತುಂಬ ದುಡ್ಡಿದೆ.
ಇಲ್ಲ, ನಮ್ಮ ಮದುವೆ ಆಲ್ಬಮ್ ಫೋಟೋಸ್ ಇದೆ.
ಏಯ್,
ಅದನ್ನ ಲಾಕ್ ಬೇರೆ ಮಾಡಕ್ಕೆ ಅವ್ರೆ. ಕೊಡು ನೋಡೋಣ ಪ್ಲೀಸ್, ತೋರ್ಸೋಣ ಪ್ಲೀಸ್ ಪ್ಲೀಸ್ ಪ್ಲೀಸ್, ನೋಡು ಪ್ಲೀಸ್.
ಆಗಲ್ಲ. ತೋರಿಸ್ಬೇಕಾ?
ಹ್ಞೂ, ತೋರಿಸ್ಲೇಬೇಕು.
ತೋರಿಸ್ಬೇಕಂದ್ರೆ ಇವಾಗ ಫೋನ್ನ ಸ್ಟ್ಯಾಂಡ್ಗೆ ಫಿಕ್ಸ್ ಮಾಡು, ತೋರ್ಸೋಣ.
ಹಾಂ ಹಾಂ, Okay done.
ತೋರ್ಸೋಣ.
ನಾನು ತೋರಿಸ್ತೀನಿ.
ಆಯ್ತು, ತೋರಿಸು. ಹಂಗೆಲ್ಲ ಇಟ್ಕೊಂಡು ಈ ಕಡೆ ತೋರಿಸ್ಬೇಕು ತಾನೆ, ಅವ್ರಿಗೆ ತೋರಿಸ್ಬೇಕು. ಹಾಂ,
ಲಾಕ್ ಇಕ್ಕಿದ್ದಾರೆ.
ಓ, ಓಪನ್ ಮಾಡಿದ್ರೆ ಆಲ್ಬಮ್ ಸ್ಟಾರ್ಟಿಂಗಲ್ಲಿ ಫೋಟೋ ಹಾಕಿದಾರಾ?
ಚೆನ್ನಾಗಿದೆ ಅಲ್ಲ?
ಹ್ಞೂ, ಚೆನ್ನಾಗಿದೆ. ಹಿಡ್ಕೊ, ಈ ಥರನೇ ಇಟ್ಕೊಂಡು ತೋರ್ಸೋಣ.
ಹ್ಞೂ, ಇದು ಇದನ್ನು ತೆಗ್ದಿರ್ತೀನಿ.
ಹಾಂ, ಇಲ್ಲಿ ಎಲ್ಲ ಖಾಲಿ ಖಾಲಿ ಇದೆ. ಇದು ಖಾಲಿ ಇದೆ. ಓ, ಇಲ್ಲಿ ಸ್ಟಾರ್ಟಿಂಗಲ್ಲೇ ನನ್ನ ಫೋಟೋ.
ಸ್ಟಾರ್ಟಿಂಗಲ್ಲೇ ನಿನ್ನೊಬ್ಬರು ಫೋಟೋ ಹಾಕಿದ್ದಾರೆ ನೋಡಿ.
ಇರು, ಇಲ್ಲಿ ಇದೆ. ಆಮೇಲೆ ನೋಡು, ನಿಂದು ಹಾಕಿದ್ದಾರೆ ತಾನೆ. ಇದು ಬಂದ್ಬಿಟ್ಟು ಎಂಗೇಜ್ಮೆಂಟ್ ಫೋಟೋಸು.
ಇದೆಲ್ಲ ಎಂಗೇಜ್ಮೆಂಟ್ ಫೋಟೋಸು.
ಇಲ್ಲಿ ಎಂಗೇಜ್ಮೆಂಟ್ ರಿಂಗ್ ಹಾಕೋದು ಇದೆಲ್ಲ ಇದೆ.
ಹೂವಿನ ಹಾರ ಹಾಕೋದು ಮತ್ತು ರಿಂಗ್ ಹಾಕೋದು.
ಹ್ಞೂ, ಈ ಕಡೆ ಇಲ್ಲಿ ಬಾಯಲ್ಲಿ ಸಕ್ಕರೆ ಹಾಕೋದಿದೆ. ಸ್ವಲ್ಪ ಕಳೆದು
ಬಾಯಿ ನೋಡಿ ಹೆಂಗೆ ತೆಗ್ದಿದ್ದಾರೆ ನಮ್ಮ ಮಾವ ಸಕ್ಕರೆ ಹಾಕೋ ಟೈಮಲ್ಲಿ.
ಈ ಕಡೆ
ಇದು ಬೇರೆಯವರೆಲ್ಲ ಬಂದು ಫೋಟೋ ಇಳ್ದಿದ್ದಾರೆ. ಇವರು ನಮ್ಮ ಚಿಕ್ಕಮ್ಮ, ಅಂದರೆ ಇವ್ರ ಅಕ್ಕ.
ನಮ್ಮ ಅಕ್ಕ. ಹಾಂ, ಈ ಕಡೆ ಫೋಟೋಸ್ ಎಂಗೇಜ್ಮೆಂಟ್ ಟೈಮಲ್ಲಿ ಅಷ್ಟೊಂದು ತೆಗ್ದಿಲ್ಲ.
ಸ್ವಲ್ಪನೇ ತೆಗ್ದಿರೋದು ಎಂಗೇಜ್ಮೆಂಟ್ ಟೈಮಲ್ಲಿ.
ಹಾಂ, ಎಂಗೇಜ್ಮೆಂಟ್, ಓ, ಇದು ಮದುವೆ ಟೈಮಲ್ಲಿ ಅಲ್ಲಿ ಒಂದು ಬೈಕ್ ಇಸ್ಕೊಂಡು ಅದರಲ್ಲಿ ಇಳಿದಿರೋ ಫೋಟೋ.
ಇದು ಮದುವೆದು.
ಅಲ್ಲೇ ಸ್ಟೇಜ್ ಹತ್ರ ನಡ್ಕೊಂಬರ್ತಾ ಇದ್ವಿ ಅದು.
ಇದು ಎಂಗೇಜ್ಮೆಂಟ್ ಸೆಂಟ್ರಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ.
ಮತ್ತೆ ಎಂಗೇಜ್ಮೆಂಟ್ ಫೋಟೋ ಹಾಕಿದ್ದಾರೆ. ಹ್ಞೂ.
ಇದು ದೇವಸ್ಥಾನಕ್ಕೆ ಹೋಗಿದ್ದು ಎಂಗೇಜ್ಮೆಂಟ್ ಟೈಮಲ್ಲಿ.
ನಿಮ್ಮೂರ ದೇವಸ್ಥಾನ ಅಲ್ಲ?
ನಮ್ಮೂರ ದೇವಸ್ಥಾನ. ಎಂಗೇಜ್ಮೆಂಟ್ ಆಗಿದ್ದು ನಮ್ಮೂರಲ್ಲಿ. ಇಲ್ಲೆಲ್ಲ
ಎಂಗೇಜ್ಮೆಂಟ್ ಟೈಮಲ್ಲಿ ನಮ್ಮ ಫ್ಯಾಮಿಲಿ ಫೋಟೋ ಇಲ್ಲೆಲ್ಲ ಇದ್ದಾರೆ. ಇಲ್ಲಿ ಬಂದ್ಬಿಟ್ಟು ನಮ್ಮಮ್ಮ, ನಮ್ಮಣ್ಣ, ನಮ್ಮ ಅತ್ತಿಗೆ, ಇವರೆಲ್ಲ ಬಂದ್ಬಿಟ್ಟು ನಮ್ಮ ದೊಡ್ಡಣ್ಣನ ಮಕ್ಕಳು.
ನಾ
ಇಲ್ಲಿ ಬಂದ್ಬಿಟ್ಟು ನಮ್ಮ ರಮೇಶ್ ಅಣ್ಣನ ಮಗ ಇವನು ಇದು ಮೌನೇಶ.
ಮೌನೇಶ್ ಮೌನೇಶ್.
ಪೂಜಾ ಇಲ್ಲ, ಪೂಜಾ ಹೋಗಿದ್ದಳು ಅಷ್ಟೊತ್ತರಲ್ಲಿ.
ಇಲ್ಲಿದ್ದಾಳೆ ಪೂಜೆ, ಬೇರೆ ಕಡೆಯಲ್ಲಿ. ಹಾಂ, ಇದು ಮದುವೆದು.
ಮದುವೆ ಟೈಮಲ್ಲಿ ಗಂಗಾ ಸ್ಥಳಕ್ಕೆ ಹೋಗೋದಲ್ಲ ಇದು?
ಹಾಂ, ಗಂಗಾ ಸ್ಥಳಕ್ಕೆ ಹೋಗಿ, ಗಂಗಾ ಸ್ಥಳಕ್ಕೆ ಹೋಗಿ ನೀರು ತಗೊಬರೋದಿದು, ಗಂಗಮ್ಮ ತಾಯಿಗೆ ಪೂಜೆ.
ಗಂಗಾ ಸ್ಥಳಕ್ಕೆ ಹೋಗೋದು. ಇದು.
ಇದು ತಾಳಿನ ನಾವು ಪೋಣಿಸ್ತಿರುವಾಗ ತಗೊಂಡಿದ್ದು ಫೋಟೋ ಅವರು.
ಹ್ಞೂ.
ಇದು ನಮಗೆ ಅರ್ಶಿನ ಹಚ್ಬಿಟ್ಟು ನೀರು ಹಾಕ್ತಾ ಇರೋ ಫೋಟೋಸು.
ಹಾಂ.
ಇದನ್ನು ಅವರು ಅರ್ಶಿನ ಹಚ್ತಾರೆ, ಇಲ್ಲಿ ನಾನು ಅರ್ಶಿನ ಹಚ್ತಾ ಇದ್ದೀನಿ.
ಅದೇ ಹಿಂಗೆ ಮದುವೆ ಟೈಮಲ್ಲಿ ನಿನಗೆ ಅರ್ಶಿಣ ಅಂದ್ರೆ ನನಗೆ ನಾನೇ ಅರ್ಶಿಣ ಹಚ್ಕೋತೆ.
ನನಗೆ ಅರ್ಶಿನ ಹಚ್ಚು ಅಂದರೆ ಇವ್ರಿಗೆ ಇಲ್ಲೇ ಕೈಗೆ ಅರ್ಶಿನ ಹಚ್ಕೋತವ್ರೆ. ಹೆವಿ ಕೈ.
ಹಾಂ, ಇದು ಚೆನ್ನಾಗಿ ಬಂದೈತಲ್ಲ.
ಇದು ಮಾಂಗಲ್ಯ ಧಾರಣೆ ಫೋಟೋ. ಇಲ್ಲಿ ತಾಳಿ ಕಟ್ತಾ ಇದ್ದಾರೆ.
ಹಾಂ, ತಾಳಿ ಕಟ್ಟಿದ್ದೀನಿ ಆಲ್ರೆಡಿ.
ಹೌದಾ? ಇಲ್ಲಿ ಮೂಗ್ ಬೊಟ್ಟು ಇಕ್ತಾ ಇದ್ದಾರೆ ಮೂಗಲ್ಲಿ.
ಮೂಗೊಟ್ಟು ಮೂಗಲ್ಲ ಇಕ್ಕದು, ಕಿವಿಗೆಲ್ಲ.
ಮತ್ತೆ ಇಲ್ಲಿ ಕಾಲುಂಗ್ರ ಇಕ್ತಾ ಇದ್ದಾರೆ.
ಹಾಂ,
ಇಲ್ಲಿ ತಾಳಿ ಕಟ್ತಾ ಇದ್ದಾರೆ. ಇಲ್ಲಿ ತಾಳಿ ಕಟ್ಟ ಆದಮೇಲೆ ಹೊಡೆದಿರೋ ಫೋಟೋ ಇದು.
ತೆಗ್ದಿರೋ.
ಹಾಂ, ಓಕೆ, ತೆಗ್ದಿರೋ ಫೋಟೋ. ಇದು ತಾಳಿ ಎಲ್ಲ ಕಟ್ಟಾದಮೇಲೆ ಆಮೇಲೆ ನಮಗೆ ಇದು ಕಳಸ ಬೆಳಗೋದು ಅಲ್ವಾ?
ಇದು ನಿಮ್ಮ ಚಿಕ್ಕಮ್ಮಲ್ಲ?
ಇದು ನಮ್ಮ ಚಿಕ್ಕಮ್ಮ, ಇವರು ನಮ್ಮ ಅಕ್ಕ, ಇವರು ನಮ್ಮ ಅತ್ತೆ, ಇವರು ನಮ್ಮ ತಂಗಿ ದೇವಿಕಾ, ಅಂದರೆ ಇವ್ರ ಮಗಳು.
ಹಾಂ.
ಇದು ನಮ್ಮ ಅಕ್ಕ, ಅಂದರೆ ಇವ್ರ ಅತ್ತಿಗೆ, ನಮ್ಮ ದೊಡ್ಡ ಮಾವನ ಹೆಂಡತಿ ಇವರು. ಇದು ಸ್ಟೇಜ್ ಮೇಲೆ ರೆಡಿಯಾಗಿದ್ದು ರಿಸೆಪ್ಷನ್ದಿದ್ದು ಫೋಟೋಸು.
ಹಾಂ, ಇಲ್ಲಿ ದೇವಿಕಾ ನೋಡು.
ಹಾಂ, ಇಲ್ಲಿ ದೇವಿಕಾ ಇಲ್ಲಿದ್ದಾರೆ.
ಇವಳಿಗೊಂದು ಹೂವಿನ ಹಾರ ಹಾಕ್ಬೇಕಿತ್ತು, ಅವಳು ಮದುಮಗಳು ಆಯ್ತಿದ್ದಳಲ್ಲ.
ಹೌದಲ್ಲ? ಇಲ್ಲಿ ನೋಡಿ, ದೇವಿಕಾ ಇಲ್ಲಿದ್ದಾರೆ.
ಹಾಂ.
ಇಲ್ಲಿದೆ ಫ್ಯಾಮಿಲಿ.
ಇದು ನಮ್ಮ ಅಕ್ಕ.
ಇವರು ನಮ್ಮ ಚಿಕ್ಕಮ್ಮನ ಮಗಳು ಸವಿತಾ. ನಮ್ಮ ಚಿಕ್ಕಮ್ಮನ ಹೆಸರು
ಇಲ್ಲಿ ನಮ್ಮಮ್ಮ.
ನರಸಮ್ಮ ಅಂತ. ಇವರು ಅವ್ರ ಮಗಳು.
ನೆನಪಿಲ್ವೇನು ನಿನಗೆ?
ಇಲ್ಲ, ನಾನು ಇವರು ನೀನು ಹೇಳ್ತಿದ್ದಲ್ಲ, ಅದಕ್ಕೆ ನಾನು ಸುಮ್ಮನಿದ್ದೆ. ಇದು ನಮ್ಮ ಫೋಟೋ. ಇದು ನಮ್ಮ ಫ್ಯಾಮಿಲಿ. ಇವರು ನಮ್ಮಮ್ಮ, ಇವ್ರು ನಮ್ಮ ತಮ್ಮ, ಇವ್ರು ನಮ್ಮ ಅಣ್ಣ. ಇಲ್ಲಿ ನಮ್ಮ ಚಿಕ್ಕಮ್ಮ, ಅಂದರೆ ನಮ್ಮ ಎರಡನೇ ಚಿಕ್ಕಪ್ಪನ ಹೆಂಡ್ತಿ.
ಎರಡನೇ ಚಿಕ್ಕಪ್ಪನ ಹೆಂಡ್ತಿ ಅಂದರೆ ನಿಮಗೆ ಮೂರು ಜನ ಚಿಕ್ಕಪ್ಪ ಬಂದ್ರು.
ಮೂರು ಜನ ಚಿಕ್ಕಪ್ಪರು.
ಅಪ್ಪ, ನಿಮ್ಮ ಫ್ಯಾಮಿಲಿ ತುಂಬ ದೊಡ್ಡದಿದೆ ಸರಿ.
ಓಕೆ ಓಕೆ, ಆಯಿತು ಆಯಿತು. ಇವರು ಗೌರ ಅಂತ, ಅಂದರೆ ನಮ್ಮ ದೊಡ್ಡ ಮಾವನ ಮಗಳು. ಅವಳಿ ಜೋಳಿ ಇದ್ದಾರೆ.
ಇಲ್ಲಿದ್ದಾರೆ ನೋಡಿ ಅವರು. ಮೂರು ಜನ ಇದ್ದಾರೆ, ಇನ್ನೊಬ್ರು ಇಲ್ಲ. ಇಲ್ಲವ್ರೆ ನೋಡಿ ಎಲ್ಲ ಲೈನಲ್ಲಿ. ಇಲ್ಲಿ ನೋಡಿ, ಈಗ ಹೊಸ್ದಾಗಿ ಮದುವೆ ಆಗಿರೋದು. ಒಂದೆರಡು ತಿಂಗಳು, 2 ತಿಂಗಳು, ಒಂದೇ ತಿಂಗಳು ಗ್ಯಾಪ್ ಅಷ್ಟೇ. ಇದು ಫಸ್ಟ್.
ಅವ್ರ ಮದುವೆ, ಅವ್ರು ಎಲ್ಲರೂ ಮದುವೆ ಆದ್ಮೇಲೆ ನಮ್ಮ ಮದುವೆ ಆಗಿರೋದು.
ಇದು ಫಸ್ಟ್ ಮದುವೆ ಆಗಿರೋರು. ಅಲ್ಲ, ಇಲ್ಲಿ ಫಸ್ಟ್ ಮದುವೆ ಆಗಿರೋರು. ಇವ್ರು ಸೆಕೆಂಡ್ ಮದುವೆ. ಇವ್ರು ಇಲ್ಲ, ಅವ್ರೆ ಅವ್ರು ಕಾಣಿಸಲ್ಲ ಅಷ್ಟೊಂದು. ಮೂರನೇ ಮದುವೆ ಆಗಿರೋದು. ನಾವು ನಾಲ್ಕನೇ ನಾಲ್ಕನೇ.
ಇಲ್ಲಿ ನಮ್ಮ ಶಿವಣ್ಣಮ್ಮ ಅವ್ರ ಮಗಳು ಐಸು ಅಂತ. ನಮ್ಮ ಅಕ್ಕನ ಹತ್ರ ನಾನು ಯಾವ ಥರ ಡ್ರೆಸ್ ಹಾಕೊಂಡಿದ್ದೀನಿ ಅದೇ ಥರ ಡ್ರೆಸ್ ಬೇಕಂದ್ಬಿಟ್ಟು ಹಠ ಮಾಡಿಬಿಟ್ಟು ಕೊಡ್ಸ್ಕೊಂಡಿರೋದು.
ಡ್ರೆಸ್ ಅಷ್ಟೇ ಅಲ್ಲ, ಶೂ ಸೇಮ್ ಶೂ ಬೇಕು ಅಂತ ಹತ್ಕೊಂಡು ಅದೇ ತರ ಡ್ರೆಸ್, ಅದೇ ತರ ಶೂ ತಗೊಂಡು ಹಾಕೊಂಡಿದ್ದಾಳೆ.
ನೋಡಿ, ಮ್ಯಾಚ್ ಆಗುತ್ತೆ. ಇಬ್ಬರದು ಸೂಟ್ಸ್ ಒಂದೇ ಥರ ಇದೆ.
ಇಲ್ಲಿ ನೋಡಿ, ಇಲ್ಲೆಲ್ಲ ನಾವೆಲ್ಲ ಲೇಡೀಸ್ ಎಲ್ಲ ಸಾಲಿಗೆ ನಿಂತ್ಕೊಂಡು.
ಬಾಕಿ ಇಲ್ಲಿ ನೋಡಿ, ಕುಚುಕು ಕುಚುಕು ದೋಸ್ತರು.
ಇಲ್ಲಿ ಕುಚು, ಇಲ್ಲಿ ನಿಮ್ ಕುಚುಕು.
ಇಬ್ಬರದು ಒಂದೇ ಹೆಸರು, ಮರ್ಯಪ್ಪ ಮರ್ಯಪ್ಪ ಅಂತ.
ಇವರು ನಮ್ಮ
ಇವ್ರು ಬಂದ್ಬಿಟ್ಟು ನಮ್ಮ ಸೋದರತ್ತೆ ಮಗ, ಮಾವ ಆಗ್ಬೇಕು ನನಗೆ.
ನನ್ಗೆ ಅಣ್ಣ ಆಗ್ಬೇಕು. ಇವ್ರು ನಮ್ಮ ದೊಡ್ಡ ಮಾವ. ಇಲ್ಲ ನೋಡಿ, ಅವಾಗಲೇ ತೋರ್ಸಿದ್ನಲ್ಲ ಅವರು. ಇವ್ರು ನಮ್ಮ ಮೂರನೇ ಚಿಕ್ಕಪ್ಪ, ಅವರಿಬ್ರು ಮಕ್ಕಳು. ಇಲ್ಲಿ ಬರ್ತಾ ಇರ್ತಾರಲ್ಲ ಜಿಂಗ್ ಜಿಂಗ್ ಅಂತ ಅವರು.
ಅಷ್ಟಕ್ಕೂ ನಾವು ಆಲ್ಬಮ್ ಎಷ್ಟು ದೂರ ಇಟ್ಕೊಂಡಿದ್ದೀವಿ, ಅವ್ರು ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ.
ಕಾಣಿಸುತ್ತೆ.
ನಮ್ಮ ಫ್ಯಾಮಿಲಿ ಫೋಟೋ.
ಇಲ್ಲೊಂದಿದೆ.
ಇನ್ನೊಂದು ದೊಡ್ಡದಾಗಿದೆ.
ಇಲ್ಲೊಂದಿದೆ, ದೊಡ್ಡದಾಗಿದೆ ಇದು.
ಇದು ನಮ್ಮ ಫ್ಯಾಮಿಲಿ ಫೋಟೋ.
ಇಲ್ಲೆಲ್ಲರೂ ಪರಿಚಯ ಮಾಡಿಸ್ಕೊಡ್ಬೋದು.
ಇದು ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಮ್ಮಮ್ಮ, ನಮ್ಮ ಅಣ್ಣ, ಅದಾದಮೇಲೆ ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆಗೆ ದೊಡ್ಡ ಮಗಳು ಎಲ್ಲಿ? ಜ್ಯೋತಿ.
ಇಲ್ಲಿ ಜ್ಯೋತಿ.
ಜ್ಯೋತಿ. ಅದಾದಮೇಲೆ ನಮ್ಮ ಎರಡನೇ ಅಣ್ಣ ರಮೇಶ್ ಅಣ್ಣನ ಮಗಳು ಪೂಜಾ. ಅದಾದಮೇಲೆ ಮೌನೇಶ. ಅದಾದಮೇಲೆ ಗಂಗಾ.
ಗೌರ.
ಗೌರ. ಇದು ನಮ್ಮ ಮರಪ್ಪಣ್ಣ ಮಕ್ಕಳವರು. ಅದಾದಮೇಲೆ ದಿವ್ಯಾ ಪ್ರಶಾಂತ. ಇವಳು ಬಂದ್ಬಿಟ್ಟು ನಮ್ಮ ಅಕ್ಕನ ಮಗಳು. ನಮ್ಮ ಅಕ್ಕ ಇಲ್ಲಿದ್ದಾರೆ, ನಮ್ಮ ಅಕ್ಕ.
ನರ್ಸಮ್ಮ. ಸವಿತಾ.
ಇವಾಗ ನಮ್ಮ ಫ್ಯಾಮಿಲಿಗೆ ಹೊಸ ಮೆಂಬರ್ ಬಂದಿರೋದು ಭಾಗ್ಯ. ಇದು ನಾವು ಮದುವೆಗೆ ಮುಂಚೆ ತೆಗ್ದಿರೋ ಫೋಟೋ, ನನ್ನ ಫೋನಲ್ಲಿ ತೆಗ್ದಿರೋ ಫೋಟೋ ಅವನ್ನೇ ಹಾಕಿದ್ದೆ.
ಇವ್ರು ಬಂದ್ಬಿಟ್ಟು ನಮ್ಮ ಮಾವ, ಅಂದರೆ ನಮ್ಮ ಮಾವರಪ್ಪ. ಸದ್ಯಕ್ಕೆ ಇವಾಗ ನಮ್ಮ ಜೊತೆ ಇಲ್ಲ. ಇವ್ರು ಬಂದ್ಬಿಟ್ಟು ನಮ್ಮ ಚಿಕ್ಕ ಮಾವ, ಅಂದರೆ ರಮೇಶ್ ಮಾವ, ಅಂದರೆ ಮೋನೇಶ್ ಮತ್ತು ಪೂಜಾ ಅವರಪ್ಪ. ಅವರು ಸದ್ಯಕ್ಕೆ ನಮ್ಮ ಜೊತೆ ಇಲ್ಲ ಇವಾಗ. ಸುಮ್ಮನಿರು.
ಇವರು ನಮ್ಮಪ್ಪ, ತುಂಬ ವರ್ಷ ಆಯಿತು ನಮ್ಮ ಜೊತೆ ಇಲ್ಲ. ಇವರು ನಮ್ಮಣ್ಣ. ಫಸ್ಟು ನಮ್ಮಣ್ಣ ತೀರ್ಕೊಂಡ್ಮೇಲೆ ಅದಾದಮೇಲೆ ನಮ್ಮಪ್ಪ ಇದಾದರು. ಇವ್ರು ನಮ್ಮ ಅಣ್ಣನ ಮಗ ರಮೇಶ. ನಮ್ಮ
ಅಲ್ರಮ್ಮ.
ನಮ್ಮ ರಮೇಶ್ ಅಣ್ಣನ ಮಗ ಮೌನೇಶ. ಇವರಿಬ್ಬರು ನಮ್ಮ ಜೊತೆ ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ಮದುವೆ ಟೈಮಲ್ಲಿ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ನಮಗೆ ಗೊತ್ತು. ಮದುವೆ ಟೈಮಲ್ಲಿ, ನನ್ನ ಮದುವೆ ಟೈಮಲ್ಲಿ ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಇವರಿಬ್ಬರೇ ತುಂಬ
ಏಯ್, ಅಳ್ಬೇಡ, ಸುಮ್ಮನಿರ.
ಅಂತ ಅವರೇ ಜಾಸ್ತಿ ಓಡಾಡೋದು ಅದೆಲ್ಲ ಮಾಡ್ತಿದ್ರು. ಸೊ ಅವರು ಹಂಗೆ ನಾನು ಮದುಮಗಾಗಿ ನಾನು ಕೂಡ ಓಡಾಡ್ತಿದ್ದೆ. ಎಷ್ಟು ಹೇಳ್ಕೊಳ್ಳೋಕ್ಕೆ ತುಂಬ ಜನ ಸಂಬಂಧಿಕರಿದ್ದಾರೆ, ಬಟ್ ಯಾವ ಸಂಬಂಧಿಕರು ಆಗಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಯಾವ ಸಂಬಂಧಿಕರಾಗಲ್ಲ. ಇವಾಗ ನಮ್ಮಪ್ಪ ನಮ್ಮ ಜೊತೆ ಇಲ್ಲ ಅಂತ ಎಷ್ಟು ನಮ್ಮಪ್ಪನ ಸಂಬಂಧಿಕರೆಲ್ಲ ಎಷ್ಟು ಮಾತಾಡ್ಕೊಂತಾರೆ ಅಂದರೆ ತುಂಬ ಮಾತಾಡ್ಕೊಂತಾರೆ. ಅದೇ ಮದುವೆ ಟೈಮಲ್ಲಿ ನಮ್ಮಪ್ಪ ಇದ್ದರೆ ಅವ್ರಿಗೆಲ್ರಿಗೂ ಉತ್ತರ ಕೊಡ್ತಿದ್ರು.
ಸುಮ್ಮನೆ ಅಳ್ಬೇಡ.
ನಮ್ಮಪ್ಪನ ಸಂಬಂಧಿಕರೆಲ್ಲರಿಗೂ ನಮ್ಮ ಮನೆಯವರೆಲ್ಲ ಬಟ್ಟೆ ತೊಗೊಂಬಂದಿದ್ರು. ಅವ್ರು ಸೆಲೆಕ್ಷನ್ ಮಾಡಿದಂಥ ಬಟ್ಟೆ ತೊಗೊಂಬಂದ್ರೂ ಮದುವೆ ಟೈಮಲ್ಲಿ ಅವ್ರು ಉಟ್ಕೊಳ್ಳೋಕ್ಕೆ ತುಂಬ ಮಾತಾಡ್ಬಿಟ್ರು. ಅವತ್ತಿನ ದಿನ ನಮ್ಮಪ್ಪ ಇದ್ದರೆ ಅವರೆಲ್ರಿಗೂ ನಮ್ಮಪ್ಪನೇ ಉತ್ತರ ಕೊಡ್ತಿದ್ರು. ಓಕೆ, ಇವರು ಇದೆಲ್ಲ ನಮ್ಮಪ್ಪನ ಜೊತೆ ಆಗಲಿ ನಮ್ಮ ಅಣ್ಣನ ಜೊತೆ ಆಗಲಿ ಫೋಟೋ ತೆಗೆಸ್ಕೊಂಡಿಲ್ಲ ಯಾವಾಗಲೂ. ಯಾಕಂದರೆ ಆ ಟೈಮಲ್ಲಿ ಫೋನ್ ಇರಲಿಲ್ಲ ನಮ್ಮ ಹತ್ರ. ಇದು ನಾನೇ ಫೋನಲ್ಲಿ ಎಡಿಟಿಂಗ್ ಮಾಡಿಬಿಟ್ಟು ನಮ್ಮ ನೆನಪಿಗೋಸ್ಕರ ಆಲ್ಬಮಲ್ಲಿ ಹಾಕ್ಸ್ಕೊಂಡಿರೋ ಫೋಟೋಸ್ ಇದು. ಕೆಲವೊಂದು ಟೈಮಲ್ಲಿ ತುಂಬ ಮಿಸ್ ಮಾಡ್ಕೊತೀವಿ, ಇದನ್ನು ಆಚೆ ಹೇಳ್ಕೊಳಕ್ಕಾಗಲ್ಲ ಅಷ್ಟೆ. ಇದು ಮಾಮೂಲಿ ನೋಡಿದಿರಲ್ಲ ನಮ್ಮ ಯೂಟ್ಯೂಬ್ DPಗೆ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ DPಗೆ ಇರೋ ಫೋಟೋ ಇದು. ಇದು ನಮ್ಮ ಮೌನೇಶ್ನ ಫಸ್ಟ್ ಟೈಮ್ ಬೆಂಗಳೂರು ಕರ್ಕೊಂಬರೋ ಟೈಮಲ್ಲಿ ಮಧ್ಯದ ರೋಡಲ್ಲಿ ಒಂದು ಅಲ್ಲಿ ಇಳಿದಿರೋ ಫೋಟೋ ಅದು. ಇದು ಈಶಾ ಫೌಂಡೇಶನ್ಗೆ ಹೋದ ಟೈಮಲ್ಲಿ ಇಳಿದಿರೋದು. ಇದು ಸಂಕ್ರಾಂತಿ ಟೈಮಲ್ಲಿ. ಇದೆಲ್ಲ ಫೋಟೋ ನನ್ನ ಫೋನಲ್ಲೇ ತೆಗ್ದಿರೋದು.
ಈ ಫೋಟೋ ಗಾಯ್ಸ್, ಮದ್ವೆ ಆಗಿ ಒಂದ್ ವಾರ ಆದ್ಮೇಲೆ ಈ ತರ ಫೋಟೋ ಇಲ್ದಿಲ್ಲ ಅಂತ ಮತ್ತೆ ಸೇಮ್ ಅದೇ ತರ ರೆಡಿ ಆಗ್ಬಿಟ್ಟು ಈ ತರ ಫೋಟೋ ಇಳ್ದಿರೋದು ನೋಡಿ ಗಾಯ್ಸ್.
ಮತ್ತು ಇವಾಗ ಆ ಫೋಟೋ
ಇದು ಅಷ್ಟೇ ಫೋಟೋ ಗಾಯ್ಸ್, ಈ ಫೋಟೋನ ಅವಾಗ್ಲೇ ಇಳ್ದಿರೋದು. ಈ ತರ ಫೋಟೋಸ್ ಇಲ್ದಿಲ್ಲ ಅಂತಾನೆ ಮತ್ತೆ ರೆಡಿ ಆಗ್ಬಿಟ್ಟು ಇಳ್ದಿರೋದು.
ಅಂದರೆ ನನ್ಗೆ ಗೊತ್ತಿತ್ತು ಕ್ಯಾಮ್ರಾದಲ್ಲಿ ಅಷ್ಟೊಂದು ಫೋಟೋಸ್ ಇಳ್ದಿರಲಿಲ್ಲ. ಹಂಗಾಗ್ಬಿಟ್ಟು ನಾವು ಮತ್ತೆ ಸಪ್ರೇಟಾಗಿ ಫೋನಲ್ಲಿ, ನನ್ನ ಫೋನಲ್ಲಿ ಫೋಟೋಸ್ ಅದೆಲ್ಲ ಚೆನ್ನಾಗಿ ಬರುತ್ತಲ್ಲ, ಹಂಗಾಗ್ಬಿಟ್ಟು ಅದರಲ್ಲಿ ಇಳಿದ್ಬಿಟ್ಟು ಮತ್ತೆ ಇದು 3 ಫೋಟೋ, ಇದೊಂದು 5 ಫೋಟೋ, ಮತ್ತು ಈ 4 ಫೋಟೋ, ಇದೆರಡು ಫೋಟೋ ನನ್ನ ಫೋನಿಂದನೇ ನನ್ನ ಆಲ್ಬಮ್ಗೆ ನೆನಪಿಗೋಸ್ಕರ ಇರಲಿ ಅಂತ ಹಾಕ್ಸ್ಕೊಂಡಿರೋದು. ಯಾಕಂದರೆ ಮದುವೆ ಟೈಮಲ್ಲೇ ಆಲ್ಬಮ್ ಮಾಡಿಸೋದೇನು ಕೇಳಿ, ಸುಮಾರು ವರ್ಷ ನೆನಪಿರುತ್ತೆ, ಮತ್ತು ಮನೇಲಿ ಇಟ್ಕೊಂಡಿರ್ತೀವಿ ಅಂತ ತಾನೇ. ಅದಕ್ಕೋಸ್ಕರ ನಾನು ಮತ್ತೆ ಸಪ್ರೇಟಾಗಿ ಹಾಕ್ಸ್ಕೊಂಡೆ, ನಮ್ಮ ಜೊತೆ ಇದೆಲ್ಲ ನೆನಪಿರ್ಬೇಕಂತ. ಇದನ್ನೆಲ್ಲ ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೊಂಡ್ವಿ. ನಿಮಗೆ ಯಾವ ಥರ ಅನ್ನಿಸ್ತೋ ನನಗೆ ಗೊತ್ತಿಲ್ಲ. ಇಲ್ಲಿಗೆ ನಮ್ಮ ಮದುವೆ ಆಲ್ಬಮು
ಲಾಸ್ಟ್ ಮುಗೀತು. ಇದು ಆಲ್ಬಮ್ ಅಲ್ಲಿ ನಿಮಗೆ ಯಾವ ಫೋಟೋ ತುಂಬ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ಕಮೆಂಟ್ ಹಾಕಿ ಗಾಯ್ಸ್.
ಎಲ್ರಿಗೂ ತುಂಬ ಮದುವೆ ಟೈಮಲ್ಲಿ ಆ ಥರ ಫೋಟೋಸ್ ಹಿಡಿಬೇಕು, ಈ ಥರ ಫೋಟೋಸ್ ಹಿಡಿಬೇಕು ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ನಾವು ಮದುವೆ ಟೈಮಲ್ಲಿ ಎಲ್ಲರ ಜೊತೆ ಫೋಟೋಸ್ ಹಿಡಿಬೇಕಂತ ಇತ್ತು. ಆದರೆ ಆ ಟೈಮಲ್ಲಿ ಮದುಮಗ ಆಗ್ಬಿಟ್ಟು ನಾನೇ ಬ್ಯುಸಿ ಆಗ್ಬಿಟ್ಟಿದ್ದೆ. ಟೆಂಟು, ಸ್ಟೇಜು, ಊಟದ್ದು ಅದು ಇದು ಅಂದ್ಬಿಟ್ಟು ಅವ್ರಿಗೆಲ್ಲ ಅಮೌಂಟ್ ಅದೆಲ್ಲ ಕೊಡೋದು ಮತ್ತು ಅವ್ರ ಜೊತೆ ಮಾತಾಡೋದಕ್ಕೆಲ್ಲ ನಾನೇ ಹೋಗ್ಬೇಕಾಗಿತ್ತು. ಇನ್ನು ನನಗೆ ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಮತ್ತು ಮೌನೇಶ್, ಇವ್ರು 3 ಜನ ತಾನೇ. ಅವರು 3 ಜನ, ಅವರು ನಮ್ಮ ಅಣ್ಣ ಊಟದೆಲ್ಲ ನೋಡಿಕೊಂಡ್ರೆ, ನಮ್ಮ ಅತ್ತಿಗೆ ಬಂದವ್ರಿಗೆ ನಮ್ಮ ಅಪ್ಪನ ಸಂಬಂಧಿಕರಿಗೆ ಮತ್ತು ನಮ್ಮ ಅಮ್ಮನ ಸಂಬಂಧಿಕರಿಗೆ ಅವರಿಗೆಲ್ಲ ಬಟ್ಟೆ ಉಡ್ಸೋದ್ರಲ್ಲೇ ಬಿಜಿ ಆಗ್ಬಿಟ್ರು. ನಮ್ಮ ಅತ್ತಿಗೆ ಅಂತೂ ಪಾಪ ಒಂದು ಫೋಟೋನು ಹಿಡಿಯೋಕ್ಕಾಗಿಲ್ಲ ಅವತ್ತಿನ ದಿನ. ಅವ್ರು ಏನೇನು ಕಷ್ಟಪಟ್ಟಾರಂತ ಅದು ನನಗೂ ಗೊತ್ತು. ಅವ್ರಿಗೆಲ್ರಿಗೂ ಉತ್ತರ ಕೊಡ್ತೀನಿ, ಒಂದು ಟೈಮ್ ಬರುತ್ತೆ, ಪ್ರತಿಯೊಬ್ರಿಗೂ ಉತ್ತರ ಕೊಡ್ತೀನಿ. ಸಂಬಂಧ ಅನ್ನೋದು ಬರೀ ಬಾಯಿಂದ ಮಾತಾಡಿದ್ರಲ್ಲ, ಬೆನ್ನಿಂದ ಇದ್ರೂ ಎಲ್ಲಿದ್ರೂ ಚೆನ್ನಾಗಿರ್ಬೇಕನ್ನೋ ಮನಸ್ಸಿದ್ರೆ ಅವರು ಹೆಂಗಿದ್ರು ಚೆನ್ನಾಗಿರ್ತಾರೆ. ಇವಾಗ ಚೆನ್ನಾಗಿರ್ಬೇಕನ್ನೋ ಮನಸ್ಸಿಲ್ಲ ಅಂದರೆ ಅವ್ರು ಎಂಥ ಟೈಮಲ್ಲಿ ಬೇಕಾದರೂ ಮಾತಾಡ್ತಾರೆ, ಯಾವ ಟೈಮಲ್ಲಿ ಬೇಕಾದರೂ ಮಾತಾಡ್ತಾರೆ, ಯಾವ ಟೈಮಲ್ಲಿ ಬೇಕಾದರೂ ಜಗಳ ತೆಗಿತಾರೆ. ಇವಾಗ ಒಂದು ಒಳ್ಳೆ ಕಾರ್ಯಕ್ಕೆ ಹೋಗ್ತಾ ಇದೀವಿ ಅಂದರೆ ಅದು ಕಾರ್ಯ ಮುಗಿಸೋದಿರ್ಬೇಕು ಹೊರತು ಆ ಕಾರ್ಯದಲ್ಲಿ ಜಗಳ ತೆಗಿಯೋದಿರಬಾರ್ದು. ಅದನ್ನು ಎಲ್ಲ ಸಂಬಂಧಿಕರಿಗೆ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ರಿ ದಯವಿಟ್ಟು. ಇದೇ ಥರ ಮತ್ತೆ ಹೆಚ್ಚಿನ ವಿಡಿಯೋಗಳು ಮಾಡ್ತಾ ಇರ್ತೀವಿ.
ಇದೇ ಥರ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye.
take care, bye bye.